ಮಾಡ್ತಾ ಇದ್ದಾರೆ. ಇಂತಹ ಆ, ಒಬ್ಬ ಅಪ್ರತಿಮ ಸಾಧಕ, ಪತ್ರಕರ್ತ, ಲೇಖಕ ಇವರು. ಆ, ವಿಶೇಷವಾಗಿ ನಮ್ಮ ಹರೀಶ್ ಕಟ್ಟೆಬೆಳಗುಲಿಯವರ ಅತ್ಯಾಪ್ತ ಸ್ನೇಹಿತ ಇವರು. ಇದು ಹೂವಿನ ಲೋಕವೇ ಈ ಒಂದು ಕೃತಿಯ ಪರಿಚಯವನ್ನ ಸಂಕ್ಷಿಪ್ತವಾಗಿ ಮಾಡಿಕೊಳ್ಳಲಿದ್ದಾರೆ. Please sir.
ಕೃತಿಗಳನ್ನು ಪರಿಚಯ ಮಾಡಿದಂತಹ ನನ್ನ ಮಿತ್ರರಾದಂತಹ ಜಯ ಜಯಶಂಕರ್ ಅವರೇ, ದಯಾಶಂಕರ್ ಮೈಲಿ ಅವರೇ, ಅವರ ಫಸ್ಟ್ ಸ್ಟೇಜ್ ಉತ್ತಮ ಭಾಷಣ. ನನ್ನ ಜೊತೆ ನಾನು ಕಾಂಪಿಟೇಷನ್ ಜೊತೆಗೆ ಒಂದು ಉತ್ತಮ ಸ್ನೇಹ ಹೊಂದಿದವರು. ನಾನಿಲ್ಲಿ ಹಾಸನಕ್ಕೆ ಬಂದಾಗ ನನಗೆ ಮೊದಲ ಸಿಕ್ಕ ಇನ್ವಿಟೇಷನ್ ಶ್ರೀಯುತ ಹರೀಶ್ ಕಟ್ಟೆಬೆಳಗುಲಿ ಅವರು. ಅಲ್ಲಿ ತನಕ ನನಗೆ ಅವರ ಪರಿಚಯ ಇರಲಿಲ್ಲ. ಅವರ ಪುಟ್ಟೆ ಕಟ್ಟಿಗೆಯಾರು ಎನ್ನುವ ಒಂದು ಕೃತಿ ಬಿಡುಗಡೆಗೆ ನನ್ನನ್ನು ಆಹ್ವಾನಿಸಿದರು. ನಾನು ಬಂದ, ನಾನು ಕಾಲಿಟ್ಟ, ನನ್ನ ಕಚೇರಿಗೆ ಕಾಲಿಟ್ಟ ಮೊದಲ ಇನ್ವಿಟೇಷನ್ ಅವರದೇ. ಅದನ್ನು ಬಿಡುಗಡೆ ಮಾಡಬೇಕಾದ್ದು ಕನ್ನಡ ಸಾಹಿತ್ಯ ಪರಿಷತ್ತು ಅಂದಿನ ಆಗಿನ ಜಿಲ್ಲಾಧ್ಯಕ್ಷರಾದಂತಹ ಹಿರಿಯ ಪತ್ರಕರ್ತರು ಶ್ರೀ. ಇಲ್ಲಿ ನಾನು ಈ ಇದು ಹೂವಿನ ಲೋಕವೇ ಎನ್ನುವ ಅಂಕಣ ಬರಹಕ್ಕೆ ಬೆನ್ನುಡಿಯನ್ನು ಕೂಡ ಬರೆದಿದ್ದೇನೆ. ಮಂಗಳೂರಿನಲ್ಲಿ ಈಗ ನಾನು ವಕೀಲನಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಕೈ ತುಂಬ ಕೇಸಿದೆ. ಬಿಡುವಿಲ್ಲದ ದಿನಗಳನ್ನು ಕೂಡ ಹರೀಶ್ ಕಟ್ಟೆಬೆಳಗುಲಿ ಅವರು ಒಂದು ಆ, ಮನವಿ ಮಾಡ್ತಾರೆ, ಫೋನ್ ಮಾಡಿ ನನಗೆ ನನ್ನ ಒಂದು ಪುಸ್ತಕ ಬರುತ್ತೆ ಅಂಕಣ ಬರಹ, ಅದನ್ನು ಇದು ಮಾಡಬೇಕು ಅಂತೇಳಿ, ಪ್ರೂಫ್ ಕರೆಕ್ಷನ್ ಜೊತೆಗೆ ಈ ಅದನ್ನು ಕೂಡ ನಾನು ಒಪ್ಪಿಕೊಂಡು ಸಾಧ್ಯ ಇಲ್ಲ, ತುಂಬಾ ಸಮಯಗಳ ಕಾಲ ಕಾಲ ಅದನ್ನು ಮುಂದುವರಿಸ್ತಾ ಬಂದೆ. ನಂತರ ಓದ್ತಾ ಅದೊಂದು ಅತ್ಯಂತ ಅದ್ಭುತವಾದ ಅವರ ಅಂಕಣ ಬರಹಗಳು, ಒಂದಕ್ಕೆ ಹೋಲಿಸಿದರೆ ಇನ್ನೊಂದು ಆ, ಮುತ್ತಿನಂತಹ ಒಂದು ಬರಹಗಳು, ಸಮಾಜಕ್ಕೆ ಮಾರ್ಗದರ್ಶಕವಾದಂತಹ ವೈಜ್ಞಾನಿಕ ಮನೋಭಾವ, ಮೌಢ್ಯದ ವಿರುದ್ಧ ಎಚ್ಚರಿಸುವಂತದ್ದು, ಈ ಸಮಾಜಕ್ಕೆ ದಾರಿ ತೋರುವಂತಹ ಒಂದು ಲೇಖನ ಬರಹಗಳು. ಇದನ್ನು ಓದ್ತಾ ಓದ್ತಾ ನಿಜವಾಗಿಯೂ ಸಮಾಜದಲ್ಲಿರುವಂತಹ ಈ ಕೆಲವು ಏನು ನಾವು ಕಾಣದಂತಹ, ಅಂದ್ರೆ ಪತ್ರಕರ್ತರು ಏನು ಕಾಣಬೇಕು, ನಾವು ಪತ್ರಕರ್ತರು ಸಮಾಜದ ಅಂಕುಡೊಂಕುಗಳನ್ನು ಸರಿಯಾಗಿ ಪ್ರಕಾಶ ಪ್ರಸಾರ ಮಾಡಿ ಸರ್ಕಾರವನ್ನು ಎಚ್ಚರಿಸಬೇಕಾದಂತಹ ಒಂದು ಪ್ರತಿಪಕ್ಷ. ಅಂತಹ ಇವು ನಮ್ಮ ಕಣ್ಣಿಗೆ ಕಾಣದಂತಹ ಕೆಲವು ಸೂಕ್ಷ್ಮ ಸಂವೇದನದಂತಹ ಒಂದು ವಿಷಯಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಈಗಾಗಲೇ ತಗಡೂರು ಅವರು ಹೇಳಿದರು, ನಮ್ಮ ರಾಜ್ಯಾಧ್ಯಕ್ಷರು, ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು ಹೇಳಿದರು, ನಾವು ಕೂಡ ಸಾಹಿತಿಗಳೇ, ಪತ್ರಕರ್ತರು ಕೂಡ ಸಾಹಿತಿಗಳೇ, ನಾವು ನಮ್ದು ಅವಸರದ ಸಾಹಿತ್ಯ. ನಾವು ಏನು ವರದಿಗಾರಿಕೆ ಮಾಡ್ತೇವೆ, ನಮ್ಮ ಆ ತಕ್ಷಣಕ್ಕೆ ತೋಚಿದ ನಮ್ಮ ಏನು ನಮ್ಮ ಇತಿಮಿತಿಗೆ ಬಂದದ್ದು ಅದನ್ನು ನಾವು ವರದಿ ಮಾಡ್ತೇವೆ. ಆದ್ರೆ ಇದಕ್ಕೂ ಮೀರಿದಂತಹ ಒಂದು ಒಳನೋಟವನ್ನು, ಒಂದು ಸೂಕ್ಷ್ಮ ಗ್ರಹಿಕೆಯನ್ನು ನೀಡಿದಂತಹ ಅವರ ಶ್ರೀಯುತ ಹರೀಶ್ ಕಟ್ಟೆಬೆಳಗುಲಿಯವರ ಈ ಲೇಖನ ಇಪ್ಪತ್ತೊಂದು ಅಂಕಣ ಬರಹಗಳ ಸಂಗ್ರಹ ನಿಜಕ್ಕೂ ಒಂದು ಅತ್ಯದ್ಭುತವಾದ ಒಂದು ಕಟ್ಟಿಕೊಟ್ಟಂತ ಒಂದು ಪೂರ್ಣ ಪ್ರಮಾಣದ ಒಂದು ಒಂದು ಪ್ಯಾಕೇಜ್ ಪ್ಯಾಕೇಜ್ ಇರುವಂತಹ ಒಂದು ಕೃತಿ. ಸೊ ಇದರಲ್ಲಿ ಈಗಾಗಲೇ ಇಂದಿನ ಕೃತಿ ಪರಿಚಯ ಮಾಡಿದಂತಹ ಹೇಳಿದ ಹಾಗೆ ಸಮಾಜದ ಎಲ್ಲ ವಿವಿಧ ಸ್ತರಗಳ ನೋವು ನಲಿವುಗಳನ್ನು ಅವರು ಈ ಅಂಕಣ ಬರಹದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಜೊತೆಗೆ ಶಿಕ್ಷಣದ ವ್ಯಾಪಾರೀಕರಣದ ಒಂದು ಮುಖವನ್ನು ಕೂಡ ಅವರು ಅನಾವರಣಗೊಳಿಸಿದ್ದಾರೆ. ಅದೇ ರೀತಿ ಆ ದಲಿತ ತನ್ನ ಮಗಳ ಎಜುಕೇಶನ್ಗೆ ಏನು ಹಣ ಕೊಡ್ಲಿಕ್ಕೆ ಸತ್ತ ಸತ್ತ ದನದ ಚರ್ಮವನ್ನು ಮಾರಿ ಬಂದಂತ ಹಣವನ್ನು ಅವನು ಶಿಕ್ಷಣಕ್ಕೆ, ತನ್ನ ಮಗಳ ಶಿಕ್ಷಣದ ಇದನ್ನು ಕೊಡ್ತಾನೆ. ಅಂದ್ರೆ ಶಿಕ್ಷಣದ ಒಂದು ವ್ಯಾಪಾರೀಕರಣದ ಒಂದು ಮುಖವನ್ನು ಕೂಡ ಅವರು ಒಂದು ಆ ಕ್ರೌರ್ಯತೆಯನ್ನು ಕೂಡ ಅನಾವರಣ ಮಾಡ್ತಾ ಇದ್ದಾರೆ. ಹಾಗೆ ಮುನ್ನುಡಿಯಲ್ಲಿ ಶ್ರೀಯುತ ಎಸ್ ಪಿ ಮದನಗೌಡರು ಹೇಳಿದ ಹಾಗೆ ಒಂದು ಹೂವಿನ ಲೋಕದ ಕೃತಿಯನ್ನು ಮೌಲ್ಯವನ್ನು ಅಪಮೌಲ್ಯಗೊಳಿಸುವಂತಹ ಪ್ರಜಾಪ್ರಭುತ್ವದ ಪ್ರತಿಪಾದನೆಯನ್ನು ಉಚ್ಛ್ರಾಯತೆಗೆ ಕೊಂಡೊಯ್ಯುವ ಜೊತೆಗೆ ಪ್ರ ಪ್ರಭುತ್ವದ ಬಗೆಗೆ ತಣ್ಣನೆಯ ತಕರಾರು ಎತ್ತುತ್ತಾರೆ. ಈ ಕೃತಿಯ ವಿಶಿಷ್ಟ ವೈಶಿಷ್ಟ್ಯತೆ ಒಂದು ಕೃತಿಯಾಗಿ ನನಗೆ ದಕ್ಕಿದೆ. ಎಲ್ಲಿಯೂ ಸಂಯಮದ ಎಲ್ಲೆ ಮೀರಿ ಇವರು ಮಾತನಾಡುವುದಿಲ್ಲ. ಆದ್ದರಿಂದ ಕಟ್ಟೆ ಬೆಳೆಯುವ ಕಟ್ಟೆ ಬೆಳಗುಲಿಯವರು ವಿಶಿಷ್ಟತೆಯ ಒಂದು ಶಾಂತವಾದ ಒಂದು ನದಿ ಅಂತೇಳಿ ಅದಕ್ಕೆ ಈ ಒಂದು ಇಪ್ಪತ್ತೊಂದು ಅವರ ಈ ಲೇಖನಗಳೇ ಸಾಕ್ಷಿ. ಇದು ಈ ಲೇಖನ ಅವರ ಒಂದು ಆ ಸಾಹಿತ್ಯದ ರಚನೆಯಲ್ಲಿ ಅವರಿಗೆ ಪ್ರೋತ್ಸಾಹ ಕೊಟ್ಟದ್ದೇ ಶ್ರೀಯುತ ಮದನಗೌಡರು. ಅವರ ಅಂಕಣ ಬರಹಗಳ ಮೂಲಕ ತಮ್ಮ ಒಂದು ಒಂದು ಕಮಿಟ್ಮೆಂಟ್. ಈಗ ನಾವು ನಾವಾದ್ರೂ ಅಷ್ಟೇ, ಒಂದು ಏನಾದ್ರೂ ಒಂದು ಅಂಕಣ ಬರೆಯಲಿ ಅಂತ ಹೇಳಿ ಬರೆದ್ರೆ ಮಾತ್ರ ಅಂಕಣವನ್ನು ನಾವು ಬರೀತೇವೆ. ಶಿವ ಅವರಿಂದ ಬರೆಸಿದ್ದು ಮತ್ತೆ ಅವರ ಅವರ ಈ ಒಂದು ಅಂಕಣಗಳು ಬಾಕಿ ಅಂಕಣಗಳಿಗಿಂತ ವಿಭಿನ್ನವಾದ ಒಂದು ನಮಗೆ ಅನುಭೂತಿಯನ್ನು ಕೊಡ್ತದೆ. ನಾನು ಆ ನಾನು ನೋಡಿದಾಗೆ ಇಪ್ಪತ್ತೊಂದು ಅಂಕಣ ಬರಹಗಳನ್ನು ಕೂಡ ಒಂದು ಸರಿಸಾಗಿ ಓದಿಸಿಕೊಂಡು ಹೋಗ್ತದೆ. ಜೊತೆಗೆ ನಮ್ಮಲ್ಲಿರುವಂತಹ ಒಂದು ಒಂದು ಆತ್ಮಪ್ರಜ್ಞೆಯನ್ನು ಕೂಡ ಬಡಿದೆಬ್ಬಿಸ್ತದೆ. ಮತ್ತೆ ಸಮಾಜದಲ್ಲಿರುವಂತಹ ಅಂಕುಡೊಂಕನ್ನು ಕಣ್ಣಾರೆ ಒಂದು ವಿಶಿಷ್ಟ ಛಾಪು ಮೂಡಿಸುವಂತಹ ಅವರ ಬರಹದೊಂದಿಗೆ ಅದನ್ನು ಅನಾವರಣಗೊಳಿಸ್ತಾ ಇದ್ದಾರೆ. ಈ ಮೂಲಕ ಇದೊಂದು ಅಪೂರ್ವ ಕೃತಿ ಅಂತಲೇ ನಾನು ಹೇಳ್ತೇನೆ. ಯಾಕಂದ್ರೆ ನಾನು ಸಾಕಷ್ಟು ಬೇರೆ ಬೇರೆ ಒಂದು ಓದಿದ್ರು ಕೂಡ ಒಂದು ಈ ಒಂದು ಅಂಕಣ ಬರಹಗಳು ಒಂದು ವಿಶಿಷ್ಟವಾದ ಬರವಣಿಗೆ ಮತ್ತು ಪ್ರಖರವಾದ ಅವರ ಶಬ್ದಗಳ ಪ್ರಯೋಗ ಆಗಲಿ, ಅವರನ್ನು ಅನುಭವಿಸಿ ಅನುಭೂತಿಗೊಳಿಸುವಂತಹ ಒಂದು ಪ್ರಯತ್ನವಾಗಲಿ, ಅದು ವಿಶಿಷ್ಟವಾದಂತ ಎಲ್ಲರಿಗೂ ದಕ್ಕುವಂಥದ್ದಲ್ಲ. ಸೊ ಅವರು ಒಂದು ವಿಶಿಷ್ಟ ಮಟ್ಟದಲ್ಲಿ ಇರುವಂತಹ ಒಂದು ಲೇಖಕರು, ಸಾಹಿತಿಗಳು. ಹಾಗಾಗಿ ಇದೊಂದು ಓದಿಸಿಕೊಳ್ಳುವಂತಹ ಒಂದು ಅಪೂರ್ವ ಕೃತಿ ಅಂತ ಹೇಳ್ತಾ ಶ್ರೀಯುತ ಹರೀಶ್ ಕಟ್ಟೇಬೆಳಗುಲಿ ಅವರು ಇವತ್ತು ಸೇವಾ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಅವರ ಬಂಧುಗಳಿದ್ದಾರೆ, ಕುಟುಂಬ ವರ್ಗ ಇದ್ದಾರೆ, ಅವರ ಸಾಹಿತ್ಯ ಸಾಹಿತ್ಯಾಭಿಮಾನಿಗಳಿದ್ದಾರೆ, ಸಮಾಜದ ವಿವಿಧ ಸ್ತರಗಳಲ್ಲಿ ಹೋರಾಟಗಾರರಿದ್ದಾರೆ, ಸಂಘಟಕರಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ನಾನು ಅವರ ಸೇವಾ ನಿವೃತ್ತಿ ಅತ್ಯಂತ ಖುಷಿದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ, ಮತ್ತೆ ಅವರ ಬರವಣಿಗೆಯಿಂದ, ಅವರ ಲೇಖನೆಯಿಂದ ಇನ್ನಷ್ಟು ಹರಿತವಾದ ಒಂದು ಲೇಖನಗಳು, ಸಾಹಿತ್ಯ ಕೃತಿಗಳು ಬರಲಿ ಅಂತ ಹೇಳಿ ಆಶಿಸ್ತಾ ಅವರ ಸೇವಾ ನಿವೃತ್ತಿಗೆ ನಾನು ಆತ್ಮೀಯವಾದ ಅಭಿನಂದನೆ ಕೊಡ್ತಾ ಇದ್ದೇನೆ.